ನಮಸ್ಕಾರ, ಸ್ವಾಗತ ಓಂ ಅರಿವು ಯೂಟ್ಯೂಬ್ ಚಾನೆಲ್ಗೆ. ಇಂದು ನಾವು ನಿಮ್ಮನ್ನು ಪ್ರಕೃತಿಯ ಸೊಬಗಿನಿಂದ ಕಂಗೊಳಿಸುವ ಹಸಿರು ದೊಡ್ಡ ಮರಗಳ ನೆರಳಿನಲ್ಲಿ ನೆಲೆಸಿರುವ ತೋಪು ಮಾರೆಮ್ಮ ದೇವಸ್ಥಾನಕ್ಕೆ ಕರೆದುಕೊಳ್ಳುತ್ತೇವೆ. ಗುಳ್ಯಂನಿಂದ ಕೇವಲ ನಾಲ್ಕು ಕಿಲೋಮೀಟರ್ ದೂರದಲ್ಲಿರುವ ಈ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ದೇವಿಯ ಅಪಾರ ಶಕ್ತಿ ಮತ್ತು ಭಕ್ತಿಯ ಮಹತ್ವ ಅಡಗಿದೆ. ದೇವಿಯ ಮಹಿಮೆ ಮತ್ತು ಈ ಸ್ಥಳದ ವೈಶಿಷ್ಟ್ಯತೆಯನ್ನು ಅನಾವರಣಗೊಳಿಸಲು ನಮ್ಮ ಜೊತೆ ಬನ್ನಿ. ಈ ಪವಿತ್ರ ಯಾತ್ರೆಯನ್ನು ಒಟ್ಟಿಗೆ ಅನುಭವಿಸೋಣ. ನೋಡಿ, ನೀವು ಅನೇಕರು ಯೋಚಿಸುತ್ತೀರ ಈ ದೇವಸ್ಥಾನ ಯಾವುದು ಎಂದು. ಸ್ನೇಹಿತರೆ, ಇದು ತೋಪು ಮಾರೆಮ್ಮ ದೇವಸ್ಥಾನ. ದೇವರು ಎಲ್ಲೆಡೆಯೂ ಇದ್ದಾನೆ. ಇಲ್ಲಿ ಒಂದು ಪವಿತ್ರ ಬೇವಿನ ಮರವಿದೆ. ಅದರ ಆಕಾರದಲ್ಲಿಯೇ ದೇವಿ ಕಾಣಿಸುತ್ತಾಳೆ. ನಮಗೆ ತಿಳಿದಿರುವಂತೆ ಇಲ್ಲಿ ಪ್ರತಿಯೊಬ್ಬರಲ್ಲಿ ವಿಚಾರಿಸಲಾಗಿ ನಾವು ಇದು ಕೃತಕವಾಗಿ ತಯಾರಿಸಿದ್ದಾರೆ ಎಂದು ತಿಳಿದುಕೊಂಡಿದ್ದೆವು. ನಾವು ಪ್ರತಿಯೊಬ್ಬ ಭಕ್ತರಿಂದ ವಿಚಾರಿಸಿದಾಗ ಈ ಸತ್ಯದ ಅರಿವಾಯಿತು. ಇಂಥ ಆಧ್ಯಾತ್ಮಿಕ ಶಾಂತಿ ಹಾಗೂ ಸಾಂಪ್ರದಾಯಿಕ ಸ್ಥಳಗಳ ಬಗ್ಗೆ ಬಹುತೇಕ ಜನರಿಗೆ ಅರಿವಿಲ್ಲ. ಪ್ರತಿದಿನದ ಜೀವನದಲ್ಲಿ ನಾವು ಆತ್ಮಶಾಂತಿ ಹಾಗೂ ಶಕ್ತಿಯನ್ನು ಹುಡುಕುತ್ತಿದ್ದರೆ ಇಂತಹ ಆಧ್ಯಾತ್ಮಿಕ ಕ್ಷೇತ್ರಗಳು ನಮಗೆ ಅವುಗಳನ್ನು ನೀಡಲು ಸಿದ್ಧವಾಗಿವೆ. ಪ್ರಕೃತಿಯ ಮಧ್ಯೆ ಹಸಿರು ಮರಗಳ ಸನ್ನಿವೇಶದಲ್ಲಿ ದೇವಿಯ ಕೃಪೆಯನ್ನು ಅನುಭವಿಸಬಲ್ಲ ಸ್ಥಾನಗಳು ಬಹುಶಃ ಜನರಿಗೆ ಅನುಪಾಲಿತವಾಗಿವೆ. ಆದರೆ ಇಲ್ಲಿ ಬರುವ ಪ್ರತಿಯೊಬ್ಬರೂ ಶಾಂತಿ ಮತ್ತು ಶಕ್ತಿಯ ಅನುಭವವನ್ನು ಪಡೆಯುತ್ತಾರೆ. ಇಂತಹ ಸ್ಥಳಗಳನ್ನು ಕಂಡುಹಿಡಿಯುವುದು ನಮ್ಮ ಆತ್ಮವನ್ನು ಮತ್ತಷ್ಟು ಶಕ್ತಿಯಾಗಿಸಲು ಒಂದು ಅವಕಾಶ. ನೋಡಿ ಸ್ನೇಹಿತರೆ, ನಾನು ನಿಮಗೆ ಈ ದೇವಸ್ಥಾನದ ಹೆಸರು ತೋಪು ಮಾರಮ್ಮ ಎಂದು ತಿಳಿಸಿದೆ. ತೋಪು ಎಂದರೆ ದೊಡ್ಡ ದೊಡ್ಡ ಮರಗಳ ನಡುವಣ ಸ್ಥಳ. ಈ ಅರಣ್ಯದಲ್ಲೇ ಮಾರಮ್ಮನ ಆಕಾರವು ರೂಪುಗೊಂಡಿದೆ. ಆದ್ದರಿಂದ ಈ ಸ್ಥಳಕ್ಕೆ ತೋಪು ಮಾರಮ್ಮ ಎಂಬ ಹೆಸರು ಬಂದಿದೆ. ಆದರೆ ಇಲ್ಲಿ ಬರುವ ಜನರಿಂದ ಒಂದು ಸಣ್ಣ ತಪ್ಪು ನಡೆಯಿತು. ಹಲವು ವರ್ಷಗಳಿಂದ ತೋಪು ಹೋಗಿ ಟೋಪಿ ಟೋಪಿ ಎನ್ನುತ್ತಾ ಟೋಪಿ ಮಾರಮ್ಮ ಎಂದು ಕರೆಯುತ್ತಾರೆ. ಆದರೆ ಇದು ಗ್ರಾಮೀಣ ಭಾಗವಾದ್ದರಿಂದ ಹೇಳುವುದರಲ್ಲಿ ಸ್ವಲ್ಪ ವ್ಯತ್ಯಾಸ ಕಂಡುಬರುತ್ತದೆ. ಆದರೂ ಇದರ ಯಾವುದೇ ವ್ಯತ್ಯಾಸವಿಲ್ಲ. ಇಲ್ಲಿನ ಸ್ಥಳೀಯ ಜನರು ಹೇಳುವಂತೆ ವಿದೇಶದಲ್ಲಿದ್ದವರಿಗೂ ಕೂಡ ಕನಸುಗಳಲ್ಲಿ, ಅಂದರೆ ಸ್ವಪ್ನದಲ್ಲಿಯೂ ಶ್ರೀ ದೇವಿಯ ಅಪಾರ ಕೃಪೆ ಪ್ರಾಪ್ತವಾಗಿದೆ. ಇವಾಗ ಇಲ್ಲಿ ಜನಗಳು ಭಕ್ತಾದಿಗಳು ಯಾವ ಟೈಮಲ್ಲಿ ಜಾಸ್ತಿ ಬರ್ತಾರೆ ಸ್ವಾಮಿ?
ಅಮಾಸೆ ಅಮಾಸೆದಲ್ಲಿ ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ಜಾಸ್ತಿ ಬರ್ತದೆ.
ಜಾಸ್ತಿ ಬರ್ತಾರೆ. ನೋಡಿ, ಈ ಪವಿತ್ರ ಸ್ಥಳವು ನಮ್ಮಲ್ಲಿ ದೇವಿಯ ದಯೆ, ಶಕ್ತಿ ಮತ್ತು ಶಾಂತಿಯ ಕನಸುಗಳನ್ನು ಹೊತ್ತಿದೆ.
ತೋಪು ಮಾರೆಮ್ಮ ದೇವಿಯ ಅನುಗ್ರಹದಿಂದ ನಾವು ಪ್ರತಿ ಹೋರಾಟವನ್ನು ಜಯಿಸಿ ನಮ್ಮ ಜೀವನದಲ್ಲಿ ಬೆಳಕು ಪಡೆಯಬಹುದು. ನಾವು ಕಷ್ಟಗಳ ನಡುವೆಯೂ ಧೈರ್ಯ ಮತ್ತು ನಂಬಿಕೆಯಿಂದ ಮುನ್ನುಗ್ಗಿದ್ದರೆ ದೇವಿಯ ಕೃಪೆ ನಮ್ಮೊಂದಿಗೆ ಇರುತ್ತದೆ. ಹೌದು, ನಾವು ಈ ಸ್ಥಳ ಮತ್ತು ಇದರ ಐತಿಹಾಸಿಕ ಮಹತ್ವವನ್ನು ಇನ್ನಷ್ಟವಾಗಿ ವಿವರವಾಗಿ ಅನ್ವೇಷಿಸಲು ನಿಮ್ಮ ಮುಂದಕ್ಕೆ ಒಂದು ಸಂಪೂರ್ಣ ಮಾಹಿತಿ ವಿಡಿಯೋವನ್ನು ತರಲು ಸಿದ್ಧವಾಗಿದ್ದೇವೆ. ನಮ್ಮ ವಿಡಿಯೋಗಳು ತಮಗೆ ಇಷ್ಟವಾಗಿದ್ದಲ್ಲಿ ನಮಗೆ ಕಾಮೆಂಟ್ ಮೂಲಕ ಸಲಹೆ ಮತ್ತು ಸೂಚನೆಗಳನ್ನು ನೀಡಿ. ಈ ಥರದ ಇನ್ನೂ ವಿಶೇಷ ವಿಡಿಯೋಗಳನ್ನು ನೋಡಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಸಂಪೂರ್ಣ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.